ಚಿತ್ರರಂಗದಲ್ಲಿ ಕಂಡಂಥ ಅದ್ಭುತವಾದಂಥ ಆ ನಟ ಅಂತಲೂ ಕೂಡ ಇವ್ರನ್ನ ಹೇಳ್ಬೋದು. ಇಂಥ ಅದ್ಭುತವಾದ ನಟನನ್ನು ಇದೀಗ ಬಹು ಅಂಗಾಂಗ ವೈಫಲ್ಯದಿಂದ ಇದೀಗ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಸದ್ಯಕ್ಕೆ ಬರ್ತಾ ಇರೋಂಥದ್ದು. ಹೌದು, ಆದರೆ ಏನಾಯಿತು ಇವರಿಗೆ ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೆ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ ಏನು ಕ ಚಿತ್ರರಂಗದಲ್ಲಿ ಸಾಕಷ್ಟು ಹೆಸರು ಮಾಡಿ ಓಂ ಗಣೇಶ ಎಂಬ ಸೀರಿಯಲ್ನಲ್ಲಿ ಅಭಿನಯ ಮಾಡಿ ಗಣೇಶನ ಪಾತ್ರ ಮಾಡಿದಂಥ ಜಗ್ಗೇಶ್ ಮುಕ್ಕುಟಿಯವರು ಇದೀಗ ವಿಧಿವಶರಾಗಿದ್ದಾರೆ. ಸದ್ಯ ಸುಮಾರು ಮೂರು ತಿಂಗಳಿಂದ ಕೂಡ ಮುಂಬೈನಲ್ಲಿರುವಂಥ ಲಲಿತಾ ಆಸ್ಪತ್ರೆಯಲ್ಲಿ ಹೆಚ್ಚಿನ ಚಿಕಿತ್ಸೆಯನ್ನು ಕೂಡ ಪಡೆದಿದ್ದರು. ಏನೋ ಕನ್ನಡದಲ್ಲೂ ಕೂಡ ಸುಮಾರು ನಾಲ್ಕೈದು ಸಿನಿಮಾಗಳಲ್ಲಿ ಡಬ್ಬಿಂಗ್ ಆಗಿರುವಂಥ ಸೀರಿಯಲ್ಗಳಲ್ಲಿ ಸಿನಿಮಾಗಳಲ್ಲಿ ಇವರು ಕಾಮಿಡಿಯನ್ ಪಾತ್ರವನ್ನು ಕೂಡ ಮಾಡಿದ್ದಾರೆ. ಇವರ ದೇಹದಾಢ್ಯದಿಂದಲೇ ಕಾಮಿಡಿಯನ್ ಪಾತ್ರಗಳನ್ನು ಕೂಡ ಮಾಡ್ತಿದ್ರು. ಇನ್ನು ತುಂಬಾ ಇವರು ಫೇಮಸ್ ಆಗಿದ್ದು ಅಂತಂದರೆ ಹಿಂದಿಯಲ್ಲಿ ಬರ್ತಿದ್ದಂಥ ಒಂದು ರಿಯಾಲಿಟಿ ಶೋನಲ್ಲಿ, ಅಂದರೆ ಒಂದು ಕಾಮಿಡಿ ರಿಯಾಲಿಟಿ ಶೋನಲ್ಲಿ ಇವರು ಇದಾಗಿ ಮನೆ ಮಾತಾಗಿದ್ದರು. ಅಷ್ಟೇ ಅಲ್ಲದೆ ಓಂ ಗಣೇಶ ಎಂಬ ಸೀರಿಯಲ್ನಲ್ಲಿ ಗಣಪತಿ ಪಾತ್ರವನ್ನು ಮಾಡ್ತಿದ್ರು. ಇದರಿಂದ ಎಲ್ಲರಿಗೂ ಕೂಡ ಅಚ್ಚ ಅಚ್ಚುಮೆಚ್ಚಿನ ನಟ ಕೂಡ ಆಗಿದ್ದರು. ಇನ್ನು ತುಂಬಾ ಅದ್ಭುತವಾಗಿ ಕೂಡ ಅಭಿನಯಿಸ್ತಿದ್ರು. ಅಷ್ಟೇ ಅಲ್ಲ, ಇವರು ಹೇಗಿತ್ತು ಅಂದರೆ ಇವರ ಅಭಿನಯ ನೋಡಿದರೆ ಗಣಪತಿ ಪಾತ್ರದಲ್ಲಿ ನಿಜವಾದ ಗಣೇಶನೇ ಭೂಮಿ ಮೇಲೆ ಇದ್ದಾನೇನಪ್ಪ ಎಂಬ ರೀತಿ ಅಷ್ಟು ಮನೋಜ್ಞವಾಗಿ ಅಭಿನಯ ಮಾಡ್ತಿದ್ರು. ಇಂಥ ಅದ್ಭುತವಾದ ನಟ ಜಗ್ಗೇಶ್ ಮುಕುಟೆ ಅವರು ಇಂದು ಮುಂಜಾನೆ ವಿಧಿವಶ.